Behind closed doors, I'm a fool for your love.
ಇನಿ ನಮ್ಮ ಪೆದ್ಮೆ ದಿನ ಕಡೇತ ಗಂಜಿ ಮಲ್ತೊಂದುಲ್ಲ. ನಿಗಲೆ ಮಾತಿರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಈ ವಿಡಿಯೋನ್ ಕಂಪ್ಲೀಟ್ ತೂಲೆ. ತುಳು ಕೆಲವರಿಗೆ ಅರ್ಥ ಆಪುಜಿಗೆ, ಐಕಾಸ್ರಾದ್ಯಾನ ತುಳುಟ್ಲ ಕನ್ನಡೊಡ್ಲ ರಡ್ಡೇಟ್ಲ ಬಂತೆ. ಈ ಗಂಜಿ ಪೆದ್ಮೆದಿಗೆ ಮಾತ್ರ ಅಂದತ್ತು, ಪೆದ್ಮೆದಿಗಂತೂ ಕೊರೋಡೆ. ಇತ್ತ ಅಡ್ಂಜೆಗ್ ಪೆದ್ಮೆದಿನ ಮರ್ದಲೇನು ತಿನ್ರೆ ಬಲ್ಲಿ ಪನ್ಪೇರು. ಮೆತ್ತೆ ಅಡ್ತಿನ ಮನಾರ ಅಡ್ತಿನ ಪೂರ ಅವು ಕೊರ್ರೆನೆ ಬಲ್ಲಿ. ನೀರುಳ್ಳಿ ಅಡ್ತಿನ ಈ ಗಂಜಿ ಒಂದು ನಮ್ಮ ಅಡ್ಂಜೆಗ್ ಕೊರಂಡ ಮಸ್ತ್ ಎಡ್ಡೆ ಅಗಲೆಗ್ ಅಗಲೆಗ್ ಎಡ್ಡೆ ತಾಕತ್ ಬರ್ಪುಂಡು ಒಂದು. ಅಂಚನೆ ಮದ್ಮಲಾಯಿನ ಪೊಂಜೋಕ್ಲೆಗ್ ಮಸ್ತ್ ಜೀವಡ್ ವೀಕ್ನೆಸ್ ಇತ್ತಿನ ಅಗಲೆಗ್ ಬುಡಂದೆ ಒಂಜಿ ತಿಂಗೊಲು ಕೊರಂಡ ಅಗಲೆಗ್ ಎಡ್ಡೆ ತಾಕತ್ ಬರ್ಪುಂಡು ಒಂದು. ಇತ್ತೆ ಈ ಗಂಜಿನ ಎಂಚ ಮಲ್ಪುನು ತುಕ. 2 ಟೀ ಸ್ಪೂನು ಧನಿಯಾ, 2 ಟೀ ಸ್ಪೂನು ಕೊತ್ತಂಬರಿ, 1.5 ಸ್ಪೂನು ಜೀರಿಗೆ, 1.5 ಸ್ಪೂನು ಜೀರಿಗೆ, 2 ಸ್ಪೂನು ಮೆಂತೆ, 2 ಸ್ಪೂನು ಮೆತ್ತೆ ಪಾಡು ನೋಡು, 1 ಸ್ಪೂನು ತಾತೈ. ನೋಡಿ, 1 ಸ್ಪೂನು ನಾವು ತುಳುವಿನಲ್ಲಿ ತಾತಾಯಿ ಹೇಳ್ತೇವೆ, ದಿಲ್ ಸೀಡ್ಸ್ ಹೇಳ್ತಾರೆ, ಸಬ್ಬಸಿಗೆ ಬೀಜ ಹೇಳ್ತಾರೆ ಕನ್ನಡದಲ್ಲಿ. ಅದನ್ನು 1 ಸ್ಪೂನ್ ಹಾಕ್ಕೊಳ್ಳೋದು. 1 ಸ್ಪೂನು ಕರಿಮೆಣಸು ಪೆಪ್ಪರ್, ಎಡ್ಡೆ ಮುಂಚಿ 1 ಸ್ಪೂನ್ ಪಾಡು ನೋಡು. ಇದೆಲ್ಲವನ್ನು ಒಟ್ಟಿಗೆ ಈಗ ತೊಳ್ಕೊಳ್ಬೇಕು. ಎಲ್ಲ ಉಂಟು ಇದರಲ್ಲಿ. ಒಂದೇನು ಪೂರ ಒಂಜಿ ಮುಜಿ 4 ಸರ್ತಿ ದೆಕ್ಕದಿಗೆ ತೊನ್ಗ. 3-4 ಸಲ ತೊಳೆದು ತಗೊಂಡೆ ನಾನು. ಇದಕ್ಕೆ ಈಗ 2 ಟೀ ಸ್ಪೂನು ಗಸಗಸೆ ಹಾಕ್ಕೊಳ್ಬೇಕು. ಗಸಗಸೆ 2 ಸ್ಪೂನ್ ಪಾಡ್ದು ಒಂಜಿ ಲೋಟೆ ನೀರು ಪಾಡ್ದು ದುಮುನಾನಿ ರಾತ್ರಿ ನಮ್ಮ ನೆತ್ತಿಯೋಡು. ನಾವು ರಾತ್ರಿ ಇದನ್ನು ನೆನೆ ಹಾಕೋದು, ಮರು ದಿವಸ ನಾವು ಇದರದ್ದು ಗಂಜಿ ಮಾಡೋದು. ಬಾಣಂತಿಗೆ ಆದರೆ ಮುಂಜಾನೆ 5 ಗಂಟೆ ಹೊತ್ತಿಗೆ ಇದನ್ನು ಮಾಡಿ ಕೊಡಬೇಕು. ಬಾರಿ ಲಾಯ್ಕ್ ನಾನು ಇದನ್ನು ನೀರ್ದ ಕಲ್ಲರೇ ಚೇಂಜ್ ಆತಂಡು. ಸುಮಾರು ಜನ ಕಮೆಂಟ್ಸ್ ಇಡೆಂಡ ಕೇನ್ಮೇರು ಪೆದ್ಮೆದೆಳ್ಳೆಗೆ ನಮ್ಮ ಕೊರ್ನಾಗ ಖಾಲಿ ಬಂಜಿಗೆ ಮರ್ದು ಕೊರೋಡ ಅಂತ. ಖಾಲಿ ಬಂಜಿಗೆ ಮರ್ದು ಕೊರ್ರೆ ಇಜ್ಜಿ. ನಮ್ಮ ಲೇಹೋಲೇನು ಕೊರ್ನಲ್ಲ ಇತ್ತೆ 14 ದಿನ ಮಟ್ಟ ಲೇಹೋಲೇನು ಕೊರ್ಪ ಅದ ಮಸ್ತ್ ನೀರು ಕಮ್ಮಿ ಆಗಲೆ. 14 ದಿನ ಮಟ್ಟ ನೀರು ಏತು ತೀರುಂಡು ಆತ ಕಮ್ಮಿ ಕೊರೋಡು. ಆ ಟೈಮ್ ಉಡ್ಲ ನಮ್ಮ ಅಗಲೆ ಲೇಹ ಕೊರ್ನಾಗ ರಡ್ಡು ಮುಕುಲಿ ನೀರು ಜಾಸ್ತಿ ಕೊರ್ರೆ ಪೋರೆಜ್ಜಿ.
ಕೊರ್ದು ಮುಕ್ಕಾಲು ಗಂಟೆ ಬುಡ್ದು ಲೇಹೊಲೆನ್ ಕೊರೊಡು. ಅಂಚನಿತ ಒಂದು ಗಂಜಿ ಕೊರ್ನ ನಮ 22 ದಿನಡ್ದು ಬೊಕ್ಕನೇ ಗಂಜಿಲೇನು ಸ್ಟಾರ್ಟ್ ಮಲ್ಪೊನು. ಇತ್ತ ಒಂದು ಲಾಸ್ಟ್ದ ಗಂಜಿ 30 ದಿನ ಮುಟ ಮುಟ ಆಪುಂಡು. ನಮ್ಮ 14 ದಿನ ಮುಟ ಏತ್ ಕಮ್ಮಿ ನೀರು ಪರ್ತನ ಐಡ್ ಬೊಕ್ಕ ನಮ್ಮ ಏತ್ ತೀರುಣ ಆತು ಪೆದ್ಮೆದಳ್ಳೆಗ್ ನೀರು ಪರ್ರೆ ಕೊರು. ಈ ಗಂಜಿ ಕೊರ್ನಲ ಪುಲ್ಲೆಕಲ 4 ಗಂಟೆದ ಪೊರ್ತುಗು ರಡ್ಡು ಲೋಟೆ ಮಲ್ಲ ಲೋಟೆಡು ನೀರು ಕೊರೊಡು ಪರ್ರೆ. 5 ಗಂಟೆದ ಪೊರ್ತುಗು ಈ ಗಂಜಿ ಮಲ್ತದು ಕೊರೊಡು. 1 ಗಂಟೆ ಗ್ಯಾಪ್ ಕೊರ್ದು. ಒರಿದಿನ ನೀರನ್ನು ಪೂರ ಪಾಡ್ದು ಸಣ್ಣ ಕಡೆದು ನೋಡು. ನಯಾ ರುಬ್ಬಿ ತಗೊಳ್ಬೇಕು. ನೋಡಿ, ನಯಾ ರುಬ್ಬಿ ತಗೊಂಡೆ. ಆ ನೆನೆ ಹಾಕಿದ ನೀರನ್ನೇ ಹಾಕಿ ಹಾಕಿ ರುಬ್ಬು. ನನೆತ್ತೀತಿನ ನೀರು ಕಡೆದಾಯಿ ಬೊಕ್ಕಲ ಒರಿಂಡ ಅವೇನು ಕುಕ್ಕರ್ಗೆ ಪಾಡ್ದು ಬಿಯ್ಯನ ಪಾಡಿಯರ ಡಾಣ್. ನಮ್ಮ ಪೆದ್ಮೆದಳ್ಳೆಗ್ ಪುಲ್ಲೆಕಲ ಮರ್ದು ಕೊರ್ಪ. ಅದಕ್ಕಾಗುಲ್ ಪೇಸ್ಟ್ ಪಾಡ್ದು ಬ್ರಷ್ ಮಲ್ಪರೆ ಇಜ್ಜಿ. ಅವು ಪೇಸ್ಟ್ ಸುಣ್ಣ ಐನೇಟಸ್ರಾದು ಮರ್ದುಗ್ಲ ಐಕ್ಲ ತದ್ವಿರುದ್ಧ ಆಪುಂಡು. ಗಂಜಿ ತಿನ್ನಗಲ ಆ ಪೇಸ್ಟ್ ಪಾಡ್ದು ಬ್ರಷ್ ಮಲ್ಪರನೇ ಇಜ್ಜಿ. ಅಂಚಲ ಪೇಸ್ಟ್ ಒಂದು ಬ್ರಷ್ ಮಲ್ಪೊಡುಂದು ಇತ್ತಂಡ ಸರಿ ಮೂಜಿ ನಾಲ್ ಸರ್ತಿ ಬಾಯಿ ಮುಕ್ಕುಲ್ದು ಐಡ್ ಬೊಕ್ಕ ಬಿರೇಲುಡೆ ಇಂಚ ಬ್ರಷ್ ಮಲ್ತಿಲಕ್ಕ ಮಲ್ತದು ಐಡ್ ಬೊಕ್ಕ ಮರ್ದು ತಿನ್ನೋಡು. ಐಡ್ ಬೊಕ್ಕ ಲಕ್ಕದು ಒಂಜಿ ಗಂಟೆ ಜೆತ್ ಪೊಡಗುಲು ಲಕ್ಕದ ಬೊಕ್ಕ ಬ್ರಷ್ ಮಲ್ತದು ಚಾ ಕಾಫಿ ಪರಿಯರಡ ಆಂಡ್. ಇತ್ತೆ ಒಂಜಿ ಪುಂಡಿ ಬೊಳಂತೇರಿಗೆ ತೊಂಡೆ. ಒಂದು ಹಿಡಿ ಕೈಯಲ್ಲಿ ದೋಸೆ ಮಾಡುವ ಬೆಳ್ತಿಗೆ ಅಕ್ಕಿ ತಗೊಂಡ್ರೆ ಆಯಿತು. ಇದನ್ನೊಂದು 3-4 ಸಲ ತೊಳೆದು ತಗೊಳ್ಳೋದು. ಮೂಜಿ ನಾಲ್ ಸರ್ತಿ ದೆಕ್ಕದಿಗೆ ತೊಂಡೆ. ಉನೇನಿತ್ತೆ ನಮ್ಮ ಬಾಂಬೆ ರವೆ ತಕ್ಕ ಪುಡಿ ಮಲ್ತಿಗೆ ನೋಡು. ಬಾಂಬೆ ರವದ ಹಾಗೆ ಪುಡಿ ಮಾಡಿ ತಗೊಳ್ಬೇಕು. ಇದು ನಯ ಆಗಬಾರ್ದು, ಮಸಾಲ ನಯ ಆಗಬೇಕು. ಅಕ್ಕಿಯನ್ನು ತರಿ ತರಿ ನಾವು ರುಬ್ಬಿ ತಗೊಳ್ಬೇಕು. ಬಾಂಬೆ ರವೆ ತಕ್ಕನು ಪೊಡಿ ಮಲ್ತದಿಗೆ ತೊಂಡೆ. ನೋಡಿ, ಇಷ್ಟು ರವ ರವ ಥರ ಆಗಬೇಕು. ಇದನ್ನು ಸಹ ಕುಕ್ಕರಿಗೆ ಹಾಕ್ಕೊಳ್ಳೋದು. ಇದನ್ನು ತಿಂದಾದ ಮೇಲೆ 1 ಗಂಟೆ ಮುಕ್ಕಾಲು ಗಂಟೆ ಮಲಗಬೇಕು ಬಾಣಂತಿ. ಆಮೇಲೆ ಎದ್ದು ಬ್ರಷ್ ಮಾಡೋದು. ಇದನ್ನು ತಿನ್ನುವಾಗ ಪೇಸ್ಟ್ ಹಾಕಿ ಬ್ರಷ್ ಮಾಡಲಿಕ್ಕಿಲ್ಲ, ಅದು ಸುಣ್ಣ ಅಲ್ಲ ಪೇಸ್ಟ್. ಹಾಗಾಗಿ ಅದಕ್ಕೂ ಮತ್ತು ಯಾವುದೇ ಮದ್ದು ಕೊಡುವಾಗ ಬಾಣಂತಿಗೆ ನಾವು ಬ್ರಷ್ ಮಾಡಿ ಅವರಿಗೆ ತಿನ್ನಲಿಕ್ಕೆ ಕೊಡುವುದಲ್ಲ. ಅಂದರೆ ಕೈಯಲ್ಲೇ ಬೇಕಾದರೆ ಬಾಯಿ ಮುಕ್ಕುಳಿಸಿ ಇದು ಮಾಡ್ಬೋದು, ಆದರೆ ಪೇಸ್ಟ್ ಹಾಕಿ ಬ್ರಷ್ ಮಾಡಲಿಕ್ಕಿಲ್ಲ, ಅದು ಸುಣ್ಣ ಆದ ಕಾರಣ ಅದು ತದ್ವಿರುದ್ಧ ಆಗ್ತದೆ ಅದಕ್ಕೂ ಮತ್ತು ಬಾಣಂತಿಯ ಮದ್ದಿಗೆ.
ಅದಕ್ಕೋಸ್ಕರ ನಾವು 4 ಗಂಟೆಗೆ ಒಂದು ಲೋಟ ನೀರು ಕೊಟ್ಟು 1 ಗಂಟೆ ಅವರು ನೀರು ಕುಡಿದು ಮಲಗಬೇಕು. 5 ಗಂಟೆ ಹೊತ್ತಿಗೆ ಈ ಗಂಜಿ ಕೊಡಬೇಕು. ಆಮೇಲೆ ಪುನಃ ಒಂದು ಮುಕ್ಕಾಲು 1 ಗಂಟೆ ಮಲಗಬೇಕು ಅವರು. ಆಮೇಲೆ ಎದ್ದವರು ಬ್ರಷ್ ಮಾಡಿ ಚಾನ ಕಾಫಿಯ ಕುಡಿಯುವುದು. ಇದನ್ನಕ್ಕೆ ಏತ್ ಬೋರ್ಡ್ ಆತರಿಯ ನೀರು ಮೈತೊಂಡೆ ನಾನೊಂದೊಂಜಿ 4 ಸಿಟಿ ಬರೋಡು. ಇದಕ್ಕೆ ಬೇಕಾದಷ್ಟು ಸ್ವಲ್ಪ ನೀರು ಹಾಕೋದು, ಜಾಸ್ತಿ ನೀರು ಹಾಕ್ಕೊಳ್ಬೇಡಿ. ಇನ್ನು ಇದೊಂದು 4 ಸಿಟಿ ಬರಬೇಕು, ಸರಿ ಬೇಯಬೇಕು ಇದು. ಒಂದು ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ಇದರದ್ದು ದಪ್ಪ ಹಾಲು ಮತ್ತು ನೀರು ಹಾಲು ತೆಗೆಯುವ. ಒಂಜಿ ಗಡಿ ತಾರಾಯಿಗೆ ತೊಂದೆ, ಈ ಗಡಿತ ಫುಲ್ ಎನ್ಗೆ ತೊಂದೆ, ಇದರದ್ದು ಫುಲ್ಲು ತಗೊಂಡಿದ್ದೇನೆ. ಮತ್ತು ದನಿ ಪೇರ್ಲ ನೀರು ಪೇರ್ಲ ಗೆತ್ತೊನ್ಗ. ಜಾಸ್ತಿ ನೀರು ಪಾಡೊಡ್ಚಿ ಪೇರು ಗೆಪ್ಪನಾಗ, ಅದಕ್ಕೆ ಅವ್ಲು ಗಂಜಿ ನೀರು ಹಾಪುಂಡು. ಒಂಜಿ ಒಂಜರ ಲೋಟ ನೀರು ಪಾಡ್ದು ಪೇರ್ಗೆ ತೊಂಡರಡಾಣ್, ಬೊಕ್ಕ ಒಂಜಿ ಲೋಟೆ ಪಾಡ್ದು ನೀರು ಪೇರ್ಗೆ ತೊಂಡರಡಾಣ್. ಜಾಸ್ತಿ ನೀರು ಹಾಕ್ಕೊಳ್ಬೇಡಿ ಹಾಲು ತೆಗೆಯುವಾಗ, ಜಾಸ್ತಿ ನೀರಾದರೆ ಗಂಜಿ ಸಹ ನೀರಾಗ್ತದೆ. ಮತ್ತೆ ಈಗ ಬಾಣಂತಿಗೆ ಆದರೆ ನಾವು 5 ಗಂಟೆ ಹೊತ್ತಿಗೆ ಈ ಗಂಜಿ ಮಾಡಿ ಕೊಡಬೇಕು. ನಮಗೆ ಆದರೆ ನಾವು ಒಂದು 10 ಗಂಟೆ ಹೊತ್ತಿಗೆ ಬೆಳಿಗ್ಗೆ ತಿಂದರೆ ಆಯಿತು. ನಮ ಒಂಜಿ 10 ಗಂಟೆದ ಪೊರ್ತುಗು ತಿಂದಂಡಾಂಡ್ ಪೆದ್ಮೆದಿಗೆ ಒಂಜಿ 5 ಗಂಟೆದ ಪೊರ್ತು ಪುಲ್ಲೆಕಲ ಮಲ್ತು ಕೊರೊಡು. ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಇದಕ್ಕೀಗ ಉಪ್ಪು ಮತ್ತು ಬೆಲ್ಲ ಹಾಕ್ಕೊಳ್ಬೇಕು. ಅದು ಸರಿ ಅನ್ನ ಎಳ್ಕೊಳ್ಬೇಕು, ಆಗ ರುಚಿ ಆಗ್ತದೆ. ನೆಕ್ಕಿತ್ತೆ ರುಚಿ ಕೇತು ಬೋಡ ಆತು ಉಪ್ಪು ಬೊಕ್ಕ ಬೆಲ್ಲ ಮಾಡು ನೋಡು. ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ. ಇತ್ತೇನೆ ಪಾಡೊಂಡ ಆ ನುಪ್ಪು ಲಾಯ್ಕ್ ಒಯ್ತೊಂದು ಗಂಜಿ ರುಚಿ ಬರ್ಪುಂಡು. ಇತ್ತ ಅಡ್ಂಜೆ ಗಾಂಡ ಅತ್ತಡ ಮದ್ಮಲಾತಿನ ಪೊಂಜೋಕ್ಲೆಗ್ ಪೂರ ಅಂದಾಂಡ ಕಾಂಡೆ 10 ಗಂಟೆದ ಪೊರ್ತು ಕೊರಂಡಾಂಡ್. ಆಂಡ ತಿಂದದು ಒಂಜಿ ನಿದ್ರೆ ಮಲ್ಪೊಡಿ, ಇಜ್ಜಿಡ ಅವು ತರ ತಿರ್ಗಿಲಕ್ಕ ಆಪುಂಡು, ಅತ್ತಡ ಜೀವೋಗ್ಲ ಐಕ್ ಪತ್ತುಜಿ ಐಕ್ ಹಸ್ರಾದು ಮುಕ್ಕಾಲು ಒಂಜಿ ಗಂಟೆ ಮುಟ್ಟ ಜೆಪ್ಪೊಡಿ. ಪೆದ್ಮೆದಿಗಂದಾಂಡ ನಮ್ಮ ಪುಲ್ಲೆ ಕಲ ಕೊರೊಡು ದೇಪಂಡಾಗಲೇ ನಿದ್ರೆ ಸರಿ ಆಪುಜಿ, ಬಾಲೆ ಲಕ್ಕುಂಡು ಐಕ್ ಹಸ್ರಾದು.
ಗ್ಯಾಸ್ ಆನ್ ಮಾಡಿ ಈಗ ಇನ್ನು ಕುದಿಸುವುದು. ಈಗ ಹಾಲು ಸಹ ಹಾಕ್ಕೊಂಡೆ, ಉಪ್ಪು, ಬೆಲ್ಲ, ತೆಂಗಿನ ಹಾಲು ಎಲ್ಲ ಹಾಕಿ ಆಯಿತು. ಗಂಟು ಗಂಟಿದ್ದದ್ದನ್ನು ಬಿಡಿಸ್ಕೊಳ್ಬೇಕು. ತಾರಾಯ್ದ ಪೇರ್ ನೀರು ಪೇರ್ಲ ಪಾಡೊಂಡೆ, ದನಿ ಪೇರ್ಲ ಪಾಡೊಂಡೆ. ಅಂಚ ಗಂಟು ಗಂಟು ಇತ್ತಿನೇನು ಬುಡ್ಪೋವು ನೋಡು. ನಾನು ಒಂಜಿ ಕುದಿ ಬತ್ತಂಡು ನಾನೊಂದು ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಕುದಿಲಿಕ್ಕೆ ಬಿಡಬಾರ್ದು, ಅದು ಎಣ್ಣೆ ಬೀಳ್ತದೆ. ಮತ್ತು ಜಾಸ್ತಿ ಕೊದ್ದ್ಯಾರೆ ಬೋಡ್ಚು, ಒಂಜಿ ಕೊದಿ ಬತ್ತಂಡು ನಾನು ಜಾಸ್ತಿ ಕೊದಿ ಬತ್ತಂಡು ಅವು ಎಣ್ಣೆ ಬುಡ್ಪುಂಡು ಬೊಕ್ಕ. ನೋಡಿ ಕುದಿ ಬಂತು. ಒಂದು ಕುದಿ ಬಂದ ಮೇಲೆ ಗ್ಯಾಸ್ ಬಂದ್ ಮಾಡಿ ಬಿಡೋದು. ನೋಡಿ ಇದು ದಪ್ಪ ಉಂಟು ಈಗ. ಯಾವ ಗ್ಯಾಸ್ ಬಂದ್ ಮಲ್ಪುಗ. ನಮನ ಗಂಜಿ ರೆಡಿ ಅಂಡ್ ಬೆಚ್ಚ ಬೆಚ್ಚಪ್ಪನನೇ ಪೆದ್ಮೆದಿ ಕೊರಡು. ನೋಡಿ ನಮ್ಮದು ಗಂಜಿ ರೆಡಿ ಆಯಿತು. ಬಿಸಿ ಬಿಸಿ ಇರುವಾಗನೇ ಬಾಣಂತಿಗೆ ಕೊಡಬೇಕು. ಇದನ್ನು ನಾವು ಬೆಳಿಗ್ಗಿನ ಜಾವ ಬಾಣಂತಿಗೆ ಕೊಡಬೇಕು. ನಾವಾದರೆ ಗಂಡಸರಿಗೂ ಸಹ ಕೊಡ್ಬೋದು. ಇದು ಗಂಡಸರಿಗೂ ಕೊಟ್ಟರು ಒಳ್ಳೆ ತಾಕತ್ತು ಬರ್ತದೆ ಹೇಳ್ತಾರೆ. ಮತ್ತು ತುಂಬ ವೀಕ್ನೆಸ್ ಇದ್ದವರಿಗೆ ಯಾರು ಬೇಕಾದರೂ ಇದನ್ನು ಒಂದು ತಿಂಗಳು ತಿಂದರೆ ಭಾರಿ ಒಳ್ಳೆಯದು. ಬಿಸಿ ಇರುವಾಗಲೇ ಅದಕ್ಕೆ ತುಪ್ಪ ಹಾಕುವುದು, ಬಿಸಿ ಬಿಸಿ ಇರುವಾಗ ತಿನ್ನಲಿಕ್ಕೆ ಕೊಡಬೇಕು. ಅದು ತಣ್ಣಗಾದರೆ ಅದು ತಿನ್ನಲಿಕ್ಕೆ ಅಷ್ಟು ರುಚಿ ನಮಗೆ ಆಗೋದಿಲ್ಲ, ವಾಂಕರಿಕೆ ಬಂದ ಹಾಗೆ ಆಗ್ತದೆ. ಅದಕ್ಕೆ ಬಾಣಂತಿಗೆ ಆಗಲಿ ನಾವಾಗಲಿ ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತ ಎಣಿಸ್ತೇನೆ. ಇನ್ನೊಂದು ಒಳ್ಳೆಯ ರೆಸಿಪಿಯೊಟ್ಟಿಗೆ ನಾನು ಸಿಗ್ತೇನೆ. ಬಾಣಂತಿಯ ತುಂಬ ರೆಸಿಪಿಗಳನ್ನು ನಾನು ಮಾಡಿ ಗಂಜಿ ಆಗಲಿ ಮದ್ದನ್ನು ಹಾಕಿದ್ದೇನೆ. ಅದೆಲ್ಲ ವಿಡಿಯೋವನ್ನು ನೀವು ನೋಡಬೇಕು, ಹಾಗೆ ನನಗೆ ಸಪೋರ್ಟ್ ಮಾಡಬೇಕು. ಈಗ ಇದು ಕೊನೆಯ ಗಂಜಿ. ಇದಕ್ಕಿಂತ ಮುಂಚೆ ನಾನು 5 ರೀತಿಯ ಗಂಜಿ ಹಾಕಿದ್ದೇನೆ. ಒಟ್ಟಿಗೆ ಬಾಣಂತಿಗೆ 6 ರೀತಿಯ ಗಂಜಿಯನ್ನು, ಒಂದೊಂದು ಗಂಜಿಯನ್ನು ಎರಡೆರಡು ದಿನದ ಹಾಗೆ ಕೊಡುವುದು. ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಬೇಕು, ನಮಗೆ ಸಪೋರ್ಟ್ ಮಾಡಬೇಕು. ವಿಡಿಯೋ ನೋಡಿಯೂ ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರನ್ನು ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಒಳ್ಳೆಯ ರೆಸಿಪಿಯೊಟ್ಟಿಗೆ ಬರ್ತೇನೆ. ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಬಾಣಂತಿಯ ಎಲ್ಲ ರೆಸಿಪಿಯು ನಮ್ಮ ಚಾನಲಲ್ಲಿ ಉಂಟು. ಇನ್ನು ಹಾಕದ್ದನ್ನು ಇನ್ನು ಹಾಕ್ತೇನೆ. ನಿಮಗೆಲ್ಲರಿಗೂ ನಮಸ್ಕಾರ.